ಹಾ, ಮನ್ಪ್ಲೆ ಮನ್ಪ್ಲೆ. ಹಾಯ್ ಹಲೋ ನಮಸ್ಕಾರ, ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಂತೂ ಬೆಳಗ್ಗೆ ಬೆಳಗ್ಗೆನೆ ಅಯ್ಯಪ್ಪ ಸ್ವಾಮಿ ದರ್ಶನ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮನೆ ಹಿಂದ್ಗಡೆ ಸ್ವಾಮಿಗಳೆಲ್ಲ ಗುಡಿ ಕಟ್ಟಿ ಅಲ್ಲಿ ಅಯ್ಯಪ್ಪ ಸ್ವಾಮಿನ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಸ್ವಾಮಿಗಳಿಗೆಲ್ಲ ಮಾಲೆ ಹಾಕ್ಸೋದು ನಮ್ಮ ಎರಡನೇ ಅಣ್ಣ, ಅವರು ಗುರುಸ್ವಾಮಿ. ನಾವಂತೂ ಮಾಲೆ ಹಾಕಿರೋ ದಿನದಿಂದ ನಮ್ಮ ಮನೆಯಲ್ಲಿ ಅವರು ಶಬರಿಮಲೆಗೆ ಹೋಗಿ ಬರೋವರೆಗೂ ಯಾವುದೇ ಥರ ನಾನ್ ವೆಜ್ ಎಲ್ಲ ಮಾಡಲ್ಲ. ಇದಂತೂ ಪ್ರತಿ ವರ್ಷನೂ ಒಂದೂವರೆ ತಿಂಗಳು ನಾವು ನಾನ್ ವೆಜ್ನ ಬಿಟ್ಟಿರ್ತೀವಿ. ಇನ್ನು ಮನೆಯಿಂದ ಹೊರಗಡೆ ಇರೋದಾದ್ರೆ ಒಂದು ಹತ್ತು ದಿವಸ ಎಲ್ಲ ನಾನ್ ವೆಜ್ ಬಿಟ್ಟಿರ್ತೀವಿ. ಆದ್ರೆ ನಮ್ಮ ಮನೆಯಲ್ಲಂತೂ ನಾನ್ ವೆಜ್ನ ಮಾಡಲ್ಲ. ಇನ್ನು ಸ್ವಾಮಿಗಳೆಲ್ಲ ಮಾಲೆ ಹಾಕಾದ್ಮೇಲೆ ಪ್ರತಿ ಶನಿವಾರನೂ ಇಲ್ಲಿ ವಿಶೇಷವಾದ ಪೂಜೆ ನಡೆಯುತ್ತೆ. ಸೊ ಹಾಗಾಗಿ ಇವತ್ತು ಶನಿವಾರದ ಪೂಜೆಗೋಸ್ಕರ ಎಲ್ಲಾನು ಪ್ರಿಪರೇಷನ್ ಮಾಡ್ಕೋತಾ ಇದ್ದಾರೆ ಸ್ವಾಮಿಗಳು. ಇನ್ನು ನಮ್ಮ ಮನೆ ಹತ್ರ ವೀಳ್ಯದೆಲೆ ಅಂಬು ಇತ್ತು, ಅದನ್ನ ನೀಟಾಗಿ ಕಟ್ಟಿ ಎಲ್ಲ ಜೋಡಿಸ್ತಾ ಇದ್ದಾರೆ. ಅದು ಅಡಿಕೆ ಮರದ ಮೇಲೆ ಬೆಳೆದಿರೋದ್ರಿಂದ ಅದು ಮೇಲ್ಗಡೆಗೆ ಹೋಗಿತ್ತು. ಸೊ ಅಮ್ಮಂಗೆ ಕಟ್ ಮಾಡಕ್ ಕಷ್ಟ ಆಗುತ್ತೆ ಅಂತ ಹೇಳಿ ಸ್ವಾಮಿಗಳು ಈ ತರ ಎಲ್ಲ ನೀಟಾಗಿ ಜೋಡಿಸ್ಕೊಟ್ರು. ಇನ್ನು ಪೂಜೆಗೆ ಬೇಕಾಗಿರೋ ವೀಳ್ಯದೆಲೆ ಎಲ್ಲ ಇದ್ರಲ್ಲೇ ತಗೊಂಡ್ರು. ನಮಿಗಂತೂ ಪ್ರತಿ ಶನಿವಾರ ಪೂಜೆ ಅಂದಾಗೆಲ್ಲ ತುಂಬಾನೇ ಖುಷಿ ಆಗುತ್ತೆ. ಯಾಕಂದ್ರೆ ಏನೋ ಒಂಥರ ಪಾಸಿಟಿವ್ ವೈಬ್. ಅವ್ರೊಂದ್ ಕಡೆ ಪೂಜೆನೆಲ್ಲ ಮಾಡ್ತಾ ಇದ್ರೆ ನಾನಿಲ್ಲಿ ಓಮತ್ ಸಾರ್ನ ಮಾಡ್ತಾ ಇದ್ದೀನಿ. ಪಾಪುಗೆ ಸ್ವಲ್ಪ ಶೀತ ಆಗಿರೋದ್ರಿಂದ ನಾನು ಈ ಓಮತ್ ಸಾರ್ನ ತಗೋತಾ ಇದ್ದೀನಿ. ಈ ತರ ಓಮತ್ ಸಾರ್ನ ಮಾಡಿ ತಗೊಳ್ಳೋದ್ರಿಂದ ಪಾಪುಗೆ ಹಾಲು ಕೂಡ ಹೆಚ್ಚುತ್ತೆ, ಹಾಗೆ ಶೀತ ಕೂಡ ಕಡಿಮೆ ಆಗುತ್ತೆ. ಈ ಓಮತ್ ಸಾರ್ ರೆಸಿಪಿನ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದಷ್ಟೇ ಅಲ್ಲದೆ ಇದ್ರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದವರು ಅಲ್ಲಿ ಹೋಗಿ ಬೇಕಾದ್ರೂ ಚೆಕ್ ಮಾಡ್ಕೋಬೋದು. ಈ ಓಮ ಸಾರಂತೂ ಪ್ರತಿ ಬಾಣಂತಿ ತಗೊಂಡ್ರೆ ತುಂಬಾನೇ ಒಳ್ಳೇದು, ಯಾಕಂದ್ರೆ ಇದರಲ್ಲಿ ಬೆನಿಫಿಟ್ಸ್ ತುಂಬಾನೇ ಜಾಸ್ತಿ ಇದೆ. ಇನ್ನು ನನ್ನ ಮಗಳು ಹುಟ್ಟಿ ಎರಡು ತಿಂಗಳು ಆಗಿತ್ತು. ಸೊ ಹಾಗಾಗಿ ಅವಳದೊಂದು ಫೋಟೋ ಶೂಟ್ ಮಾಡೋಣ ಅಂತ ಹೇಳಿ ಎಲ್ಲಾನು ಪ್ರಿಪರೇಷನ್ ಮಾಡ್ಕೊಂಡೆ. ನನಗಂತೂ ದೊಡ್ಡ ಮಗಳು ತುಂಬಾನೇ ಸಪೋರ್ಟಿವ್ ಆಗಿ ಈ ತರ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ಲು. ಇನ್ನು ಇದು ವಿಂಟರ್ ಸೀಸನ್ ಆಗಿರೋದ್ರಿಂದ ಈ ತರ ಒಂದು ಕಾನ್ಸೆಪ್ಟ್ ಇದಕ್ಕೆ ಬೆಸ್ಟ್ ಆಗಿರುತ್ತೆ ಅಂತ ಹೇಳಿ ಇದನ್ನೇ ಚೂಸ್ ಮಾಡ್ಕೊಂಡೆ. ಇನ್ನು ಪಾಪುನ ಮಲಗಿಸಿ ಫೋಟೋ ಶೂಟ್ ಎಲ್ಲ ಹಾಗೋ ಹೀಗೋ ಮುಗಿಸೇ ಬಿಟ್ಟೆ. ಸಂಜೆ ಆಗ್ತಾ ಬಂದಾಗೆ ಸ್ವಾಮಿಗಳೆಲ್ಲ ಶನಿವಾರದ ಪೂಜೆಗೆ ಪ್ರಿಪರೇಷನ್ ಮಾಡ್ಕೋತಾ ಇದ್ರು. ನಮಿಗಂತೂ ಈ ಶನಿವಾರ ಪೂಜೆಯಲ್ಲಿ ದೇವ್ರು ಅಲಂಕಾರ ನೋಡೋದೊಂದೇ ಖುಷಿ. ಅಲಂಕಾರನೂ ಅಷ್ಟೇ ಅವರಾಗೆ ಸಿಂಪಲ್ ಆಗಿ ಏನೋ ಒಂಥರ ತಂದು ಯುನೀಕ್ ಆಗಿ ಟ್ರೈ ಮಾಡ್ತಾರೆ. ಮಾಲೆ ಹಾಕಿ ಮೊದಲನೇ ಶನಿವಾರ ಎಲ್ಲ ಅಷ್ಟೊಂದು ಜನ ಬರಲ್ಲ, ಅದಾದಮೇಲೆ ಪ್ರತಿ ಶನಿವಾರ ಒಬ್ಬೊಬ್ಬರೇ ಅವ್ರ ಮನೆಯವರೆಲ್ಲ ಬಂದು ಪೂಜೆ ಮಾಡಿಸ್ತಾರೆ. ಶಬರಿಮಲೆ ಅಯ್ಯಪ್ಪ ಸ್ವಾಮಿಗೆ ಕಾಡಂದ್ರೆ ಇಷ್ಟ ಅಲ್ವಾ? ಸೊ ಈ ಕಾಡ್ ಕಾನ್ಸೆಪ್ಟ್ನೇ ಯಾವ ಥರ ಮಾಡಿದ್ದಾರೆ ನೋಡಿ. ಅದಷ್ಟೇ ಅಲ್ಲದೆ ಇದನ್ನ ತುಂಬ ನಿಷ್ಠೆಯಿಂದ ಬೇಗ ಬೇಗ ತುಂಬ ಖುಷಿಯಿಂದ ಮಾಡ್ತಾರೆ. ಎಲ್ಲಾನು ಖರ್ಚು ಮಾಡಿ ಅದು ಇದು ಮಾಡೋ ಬದಲು ನಮ್ಮ ಮನಸ್ಸಿಗೆ ಯಾವ ಥರ ಖುಷಿ ಕೊಡುತ್ತೋ ಆ ಥರ ದೇವ್ರನ್ನ ಅಲಂಕಾರ ಮಾಡಿದ್ರೆ ಆ ದೇವರು ನಿಜವಾಗ್ಲೂ ಒಲಿದ್ ಬರ್ತಾರೆ. ಇಲ್ಲಿರೋ ಸ್ವಾಮಿಗಳೂ ಅಷ್ಟೇ ನಿಷ್ಠೆಯಿಂದ ಏನೋ ಒಂಥರ ಅವ್ರವ್ರೇ ಯೋಚನೆ ಮಾಡಿ ದೇವ್ರಿಗೆ ಏನೇನೋ ಅರ್ಪಿಸ್ತಾರೆ. ಅದನ್ನ ದೇವರು ತುಂಬು ಹೃದಯದಿಂದ ಸ್ವೀಕರಿಸ್ತಾರೆ. ದೇವರು ಯಾವತ್ತೂ ಅಷ್ಟೇ ಯಾರ ಹತ್ರನೂ ಯಾವ ಡಿಮ್ಯಾಂಡ್ ಕೂಡ ಮಾಡಲ್ಲ. ಭಕ್ತಿಯಿಂದ ಸ್ವಲ್ಪ ಅರ್ಪಿಸಿದ್ರು ಸಾಕು, ಅದನ್ನ ಅವರು ಪ್ರೀತಿಯಿಂದ ಸ್ವೀಕರಿಸ್ತಾರೆ. ನಮಗಂತೂ ಈ ನಲ್ವತ್ತೆಂಟು ದಿವಸ ವ್ರತ ಮಾಡ್ತಾ ಇರ್ಬೇಕಾದ್ರೆ ತುಂಬಾನೇ ಖುಷಿಯಾಗುತ್ತೆ. ಸ್ವಾಮಿಗಳೆಲ್ಲ ನಮ್ಮ ಮನೆಯಲ್ಲೇ ಓಡಾಡ್ತಿದ್ದಾರೆ ಅನ್ನೋ ಅಷ್ಟು ಖುಷಿ. ಅದಷ್ಟೇ ಅಲ್ಲದೆ ಅವರು ಇರುಮುಡಿ ಕಟ್ಕೊಂಡು ಹೋಗ್ಬೇಕಾದ್ರೂ ತುಂಬಾನೇ ಬೇಜಾರಾಗುತ್ತೆ. ನಮ್ಮ ಮನೆಯಿಂದ ಯಾರೋ ಹೋಗ್ತಿದ್ದಾರೆ ಅನ್ನೋ ಅಷ್ಟು ಬೇಜಾರು. ಅವರೂ ಅಷ್ಟೇ ಅವ್ರ ಮನೆಯೆಲ್ಲ ಬಿಟ್ಟು ನಮ್ಮ ಮನೆಯಲ್ಲಿ ಈ ಥರ ಗುಡಿ ಕಟ್ಕೊಂಡಿರ್ತಾರಲ್ಲ, ಸೊ ನಮ್ಮನ್ನೇ ತುಂಬಾನೇ ಹಚ್ಕೊಂಡಿರ್ತಾರೆ ಸ್ವಾಮಿ ಸ್ವಾಮಿ ಅನ್ಕೊಂಡು. ಈ ಶನಿವಾರದ ಫಲಹಾರನೂ ಅಷ್ಟೇ ನಮ್ಮನೆ ಲೆಕ್ಕದಲ್ಲೇ ಮಾಡಿಸಿದ್ವಿ.
ನಿಖಲ್ ಪೂರ ಇಲ್ಲಿ ಬೇತೆ ಬೇತೆ ಅಂದ್ರಲ್ಲ ನಮ್ಮ ಇಲ್ಲ ದಾಖಲೆ ನಮ್ಮ ಪೂರ ಒಂಜಿ ಅಪ್ಪೆ ಜೋಕು ಲೆಕ್ಕ ಒಂಜಿ ಜನ್ಮಡು ದಾಯ್ತನ ಗೊತ್ತು. ಈ ಜನ್ಮಡು ಅಯ್ಯಪ್ಪೆ ನಮ್ಮನು ಒಂಜಿ ಅಪ್ಪೆನ ಜೋಕು ಲೆಕ್ಕ ಒಂಜಿ ಜಾಗಡ್ ಮತ್ತೆ ಎರಡು ಕುಲ್ಲದ ಅಂಚ ದಿಪ್ಪುನಾಗ ನಿಖಲೆಲ್ಲ ಎಡ್ಡೆ ಅವಡು ಈ ಜಾಗಡ್ ಏಪಲ ನಿಖಲು ಬರಡು ಮೂಲು ಏಪಲ ನಿಖಲು ಇಲ್ಲಿ ಬಣ್ಣದ ಪ್ರೀತಿಡ್ ಬರೋದು ಪೋಂದಿಪ್ಪಡು. ಅಂಚ ದಿಪ್ಪುನಾಗ ಈ ಇಲ್ಲಡಿಗೆ ಒವ್ವೇ ಒಂಜಿ ನಿಖಲಿಗೆ ಬೇಜಾರಾದಿತ್ತಿಲ್ಲ ಮನಸ್ಸು ದೀವಂದೆ ನಿಖಲ ಇಲ್ಲಲ್ ದಕ್ಕಲು ಬಂಡದು ಸಮಿಸಾದು ಆ ಜೋಕ್ಲೆಗೆ ಎಡ್ಡೆ ಅವಡು, ಆ ಮೂಜಿ ಜೋಕ್ಲೆಗೆ ಎಡ್ಡೆ ಅವಡು, ಅಕ್ಲೆಗೆ ಬರ್ಪುಣ ಖಂಡಾಂತರ ದೋಷ ಎಂಚಿನ ದೂರ ಮಲ್ಪುನ ಶಕ್ತಿ ಅವು ನಿಖಲೆಡ್ ಉಂಡಿಗೆ ಅಯ್ಯಪ್ಪನ ಒಂಜಿ ಪೊರ್ತುದ ಶರಣ ಲೆಪ್ಪುನ ಪೊರ್ತುದ ಆ ಶರಣದ ಎಂಚಿನ ಶಕ್ತಿಯಿಂದ ಆ ಜೋಕ್ಲೆ ಕೊರ್ಪುಲೆ ಕೊರ್ದು ಅಕ್ಲೆಗೆ ವಿದ್ಯಾಧಿಪತಿ ಬ್ರಹ್ಮಣ ರಾಣಿ ವೀಣಾಪಾಣಿ ಶಾರದೆ ಅಕಲ ನಾಲಡಿ ನಲಿದು ಒಲಿದು ಮಲ್ಪಲೆ ಅನುಗ್ರಹ ಕೊಡು. ಮನಸಾರಿ ಎನ್ನಿದು ಅಯ್ಯಪ್ಪನ ಎನ್ನಿದು ನಿಖಲ ಕಣ್ಣು ಮುಚ್ಚಿದ ಅಯ್ಯಪ್ಪನ ಎನ್ನಿದು ಆ ಜೋಕ್ಲೆ ಎಡ್ಡೆ ಆವಡು ನಿಖಲ ಎಡ್ಡೆ ಆವಡು ಬಂದು ಎಂಕ್ಲು ಎನ್ನಿ ಬಾ ಇಲ್ಲ ಇಲ್ಲ ಪೂರಂದು ನಿಖಲ ಆ ಜೋಕುಲ ಎಡ್ಡೆ ಆವಡು ಮನಸ್ಸಲ್ಲಿ ಎನ್ನಿದು ಪ್ರಾರ್ಥನೆ ಅಂತದ್ದು ಮುಖ ನೀರು ತೆತ್ತಂದ. ಓಂ ಸ್ವಾಮಿಯೇ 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 ಅನ್ನದಾನ ಪ್ರಭುವೇ ಆಪದ್ಬಾಂಧವನೇ ಅನಾಥ ರಕ್ಷಕನೇ ಕೊಂಡು ಹೋಗೊಂಡು ಭಗವಾನೇ ಸ್ವಾಮಿಯೇ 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 ಓಂ ಶ್ರೀ ಹರಿಹರ ಸುತಾನಂದ ಚಿತ್ತನಯ್ಯಪ್ಪ ಸ್ವಾಮಿಯೇ.
ಹಾ, ಮನ್ಪ್ಲೆ ಮನ್ಪ್ಲೆ ಮಾತೆಲ್ಲ ಪಲಾರ ಮನ್ಪ್ಲೆ. ಆವ ಆವ.
ಇನ್ನು ಸ್ವಾಮಿಗಳಿಗೆಲ್ಲ ಫಲಹಾರ ಕೊಟ್ಟು ಇನ್ನು ಒಳಗಡೆ ಇರೋರು ಫಲಹಾರ ತಗೊಳ್ಳೋಣ ಅಂತ ಬಂದ್ವಿ. ಊರಿಂದ ಗಂಡ, ಮಾವ, ಅತ್ತೆ ಎಲ್ಲರೂ ಬಂದಿದ್ರು. ಅವ್ರಿಗೂ ಫಲಹಾರನೆಲ್ಲ ಹಾಕೊಟ್ಟು ಎಲ್ಲರೂ ಕೂತ್ಕೊಂಡು ತಿಂದ್ವಿ. ಇದಿಷ್ಟು ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸ್ವಾಮಿಯೇ ಶರಣಮಯ್ಯಪ್ಪ.